ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅಕಸ್ಮಾತಾಗಿ ಲೋಹಿತ್ ತನ್ನ ಕ್ಯಾಬಿನ್ನತ್ತ ಬರುವುದನ್ನು ಕಂಡ ರುಷ್ ಅವನಿಂದ ಋತ್ವಿಯನ್ನು ಮುಚ್ಚಿಡುವ ಅಥವಾ ಬಚ್ಚಿಡುವ ಸಲುವಾಗಿ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಅವಳನ್ನು ತನ್ನೆದೆಗೂಡಲ್ಲಿ ಹುದುಗಿಸಿಕೊಂಡು ತನ್ನ ಕ್ಯಾಬಿನ್ನಲ್ಲಿದ್ದ ಸಿಸಿಟಿವಿಯಲ್ಲಿ ಲೋಹಿತ್ ಅಲ್ಲಿಂದ ಹೋದದ್ದನ್ನು ಖಾತ್ರಿಪಡಿಸಿಕೊಂಡ ನಂತರವೇ ಋತ್ವಿಯನ್ನು ಬಿಟ್ಟರೆ ಅವನ ಕಪಾಳಕ್ಕೆ ಬಾರಿಸುವ ಋತ್ವಿ ಥೂ ಕಾಮುಕ ಲೋಫರ್ ಎನ್ನುತ್ತಾಳೆ. ಇನ್ನು ಅವನು ಸುಮ್ಮನೆ ಇರೋಕ್ಕೆ ಸಾಧ್ಯನಾ? ಅವಳನ್ನು ಲೋಹಿತ್ ಕಣ್ಣಿಗೆ ಬೀಳದಂತೆ ಕಾಪಾಡಿದರೆ ಇವಳು ನನಗೆ ಹೊಡೆದು ಬಿಟ್ಲಲ್ಲ ಎನ್ನುವ ಕೋಪಕ್ಕೆ ತಾನು ಬೀಸಿಕೊಟ್ಟಿದ್ದ. ನೆಲದ ಮೇಲೆ ಬಿದ್ದ ಹೆಣ್ಣು ಮತ್ತಷ್ಟು ಕೋಪದಿಂದ ಎದ್ದು ರುಷ್ ಕುಡಿದು ಇಟ್ಟಿದ್ದ ಗಾಜಿನ ಲೋಟ ತೆಗೆದು ಅವನ ಮುಖದತ್ತ ಬೀಸಿದ್ದಳು. ಮೊದಲೇ ಬಾಟಲ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಹೇಳುವವರು ಕೇಳುವವರು ಯಾರಿಲ್ಲ ಎಂದು ಅವಳನ್ನು ಕೆಣಕಲು ಬರುವ ಪುಂಡರ ತಲೆ ಒಡೆದು ಅಭ್ಯಾಸವಿದ್ದ ಹುಡುಗಿಗೆ ಈ ಸಣ್ಣ ಗಾಜಿನ ಲೋಟದಲ್ಲಿ ಹೊಡೆಯುವುದು ಕಷ್ಟವೇನಿರಲಿಲ್ಲ. ಅದು ಅವಳ ತಪ್ಪೂ ಅಲ್ಲ. ಯಾಕಂದರೆ ನಿಂಗೆ ಹೇಳಲು ಕೇಳಲು ಯಾರೂ ಇಲ್ಲ ಅಂತ ಯಾರಾದರೂ ಸದರ ತೆಗೆದುಕೊಳ್ಳಲು ನೋಡಿದರೆ ಕೈಯಲ್ಲಿ ಸಿಕ್ಕಿದರಲ್ಲಿ ಬಾರಿಸಿಬಿಡು ಎಂದು ಹೇಳಿಕೊಟ್ಟಿದ್ದೇ ಅವಳ ಅಜ್ಜಿ. ಅಪ್ಪ ಅಮ್ಮನ ಅಕ್ಕರೆ ಇಲ್ಲದೆ ಅಜ್ಜಿಯ ಆಸರೆಯಲ್ಲಿ ಬೆಳೆದ ಋತ್ವಿಗೆ ಅಜ್ಜಿಯ ಮಾತೇ ವೇದವಾಕ್ಯ. ಅದನ್ನೇ ಇಲ್ಲಿಯೂ ಮಾಡಿದ್ದಳು. ಅವಳು ಬೀಸಿದ್ದ ಗಾಜಿನ ಲೋಟ ಸರಿಯಾಗಿ ರುಷ್ನ ಹಣೆಗೆ ಬಡಿದು ಅದು ಚೂರಾಗುವುದಲ್ಲದೆ ಅವನ ಹಣೆಗೂ ಗಾಯ ಮಾಡಿತ್ತು. ಅವಳ ನಡೆಯಿಂದ ಉಕ್ಕೇರಿ ಬಂದ ಕೋಪವನ್ನು ನಿಯಂತ್ರಿಸಲು ಸೋತ ರುಷ್ ತನ್ನೆದುರು ನಿಂತಿದ್ದ ಹೆಣ್ಣಿನ ಮೇಲೆ ಕೋಪವನ್ನು ತೋರಿಸದೆ ತನ್ನೆದುರಿದ್ದ ಗಾಜಿನ ಟೇಬಲ್ ಮೇಲೆ ತೋರಿಸಿದ್ದ. ಅವನು ಎರಡೂ ಕೈ ಎತ್ತಿ ಟೇಬಲ್ಗೆ ಬಡಿದರೆ ಟೇಬಲ್ ಛಿದ್ರ ಛಿದ್ರವಾಗಿ ಹೋಗಿತ್ತು. ರುಷ್ ತೊಟ್ಟಿದ್ದ ತಿಳಿನೇರಳೆ ಬಣ್ಣದ ಶರ್ಟ್ನ ಮುಂಭಾಗ ರಕ್ತಮಯವಾಗಿತ್ತು. ಸಾಲದಕ್ಕೆ ಅವನ ಹಣೆಯಿಂದ ಕೂಡ ಜಿನುಗುತ್ತಿದ್ದ ರಕ್ತವನ್ನು ಕಂಡು ತುಸು ಅಳುಕಿದರೂ ಅದನ್ನು ತೋರಿಸಿಕೊಳ್ಳದ ಋತ್ವಿ ಅಲ್ಲಿಂದ ಹೋಗಲು ನೋಡುತ್ತಾಳೆ. ಎಷ್ಟೇ ಎಳೆದರೂ ಬಾಗಿಲು ತೆರೆಯದೆ ಹೋದಾಗ ಹಿಂತಿರುಗಿ ನೋಡಿದ ಹುಡುಗಿಗೆ ಕಂಡಿದ್ದು ರಿಮೋಟ್ ಹಿಡಿದು ಕಣ್ಣಲ್ಲೇ ಕೋಪ ತುಂಬಿಕೊಂಡು ನಿಂತಿದ್ದ ರುಷ್. ಅದನ್ನು ಕಂಡು ದವಡೆ ಬಿಗಿದ ಋತ್ವಿ, ಮರ್ಯಾದೆಯಿಂದ ಬಾಗಿಲು ತೆರೆದರೆ ಸರಿ, ಇಲ್ಲಾಂದರೆ ನಿನ್ನ ಹಣೆ ಹೊಡೆದ ಹಾಗೆ ನಿನ್ನ ತಲೆಯನ್ನು ಕೂಡ ಹೊಡೆದು ಹಾಕ್ತೀನಿ ಎನ್ನುತ್ತಾ ಅವನಿಗೆ ತೋರು ಬೆರಳು ತೋರಿಸಿ ಎಚ್ಚರಿಕೆ ಕೊಡುವಾಗ ಬಿರುಸಾಗಿ ಅವಳತ್ತ ಹೋದ ರುಷ್ ಒಮ್ಮೆಲೆ ಅವಳ ದುಪಟ್ಟವನ್ನು ಕಿತ್ತೆಸೆದು ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ವಿಸಿಟರ್ ಸೋಫಾ ಮೇಲೆ ಹಾಕಿ ಅವಳತ್ತ ಬಾಗಿದ್ದ. ಆಗ ಬೆದರಿದ ಋತ್ವಿ, ಏನು ಮಾಡ್ತಾ ಇದೀಯಾ ನೀನು, ಬಿಡೋ ಎಂದು ಅವನನ್ನು ತಳ್ಳಲು ನೋಡುವಾಗ ಅವಳ ಕೈಗಳಿಗೆ ತನ್ನ ಕೈಗಳನ್ನು ಸೇರಿಸಿದ ರುಷ್ ಅವನಿಂದ ತಪ್ಪಿಸಿಕೊಳ್ಳಲು ನೋಡುತ್ತಿದ್ದ ಕಾಲುಗಳನ್ನು ತನ್ನ ಕಾಲುಗಳಿಂದ ಬಂಧಿಸಿ ಅವಳ ಮೊಗದ ತುಂಬೆಲ್ಲ ಮುತ್ತಿಡಲು ಆರಂಭಿಸಿದ್ದ. ಬಿಡೋ ರಾಕ್ಷಸ, ಬಿಡೋ ನನ್ನನ್ನು, ಥೂ ಲೋಫರ್, ಬಿಡೋ ನನ್ನನ್ನು, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀಯಾ, ಬಿಡು ನನ್ನನ್ನು, ಪ್ಲೀಸ್ ಬಿಡು ಎನ್ನುತ್ತಿದ್ದ ಋತ್ವಿ ಅವನಿಂದ ಬಿಡಿಸಿಕೊಳ್ಳಲು ನೋಡಿದಷ್ಟು ತನ್ನ ಹಿಡಿತವನ್ನು ಬಿಗಿ ಮಾಡುತ್ತಿದ್ದ ರುಷ್ ತುಸು ಆವೇಶದಿಂದಲೇ ಕಿರುಚುತ್ತಿದ್ದ ಅವಳ ಬಾಯನ್ನು ತನ್ನ ಬಾಯಿಂದ ಬಂಧಿಸಿದ್ದ.
ಕೆಲ ಹೊತ್ತಿನ ನಂತರ ಅವಳ ಬಾಯಿಗೆ ಮುಕ್ತಿ ಕೊಟ್ಟ ರುಷ್ ಅದೇ ಆವೇಶದಲ್ಲಿ ಮತ್ತೆ ಅವಳ ಕೊರಳ ಒನಪಿನಲ್ಲಿ ಮುತ್ತಿಡಲು, ನಿಂದಮ್ಮಯ್ಯ ಅಂತೀನಿ, ನನ್ನನ್ನು ಬಿಟ್ಟು ಬಿಡು ರುಷ್, ನನಗೆ ಇದೆಲ್ಲ ಹಿಂಸೆ ಆಗುತ್ತೆ ಎಂದು ಅಳಲು ಆರಂಭಿಸುತ್ತಾಳೆ ಋತ್ವಿ. ತಲೆ ಎತ್ತಿ ಅವಳನ್ನು ನೋಡುವ ರುಷ್ಗೆ ಕೋಪವೇನೂ ಕಮ್ಮಿಯಾಗಿರಲಿಲ್ಲ, ಅವನ ಆವೇಶ ಕೂಡ ಹಾಗೆಯೇ ಇತ್ತು. ಆದರೂ ಅತ್ತು ಅತ್ತು ಕೆಂಪಾದ ಅವಳ ಕಣ್ಣುಗಳನ್ನು, ಒದ್ದೆಯಾಗಿ ಒಂದಕ್ಕೊಂದು ಅಂಟಿದ್ದ ಅವಳ ಕಣ್ರೆಪ್ಪೆಗಳನ್ನು ಕಂಡು ತುಸು ತಣ್ಣಗಾದರೂ ಬಿರುಸಾಗಿ ಅವಳನ್ನು ಹಿಡಿದೆತ್ತಿ ತನ್ನತ್ತ ಸೆಳೆದುಕೊಂಡು, ಏನೇ ನಿನ್ನನ್ನು ನೀನು ಮಿಸ್ ಯೂನಿವರ್ಸ್ ಅಂದುಕೊಂಡು ಬಿಟ್ಟಿದ್ಯಾ? ಈ ಋಷ್ಯಂಕ್ ಚಟರ್ಜಿ ಚಿಟಿಕೆ ಹೊಡೆದರೆ ನಿನ್ನಂಥ ನೂರಾರು ಹೆಣ್ಣುಗಳು ಸಾಲಾಗಿ ನಿಲ್ತಾರೆ. ನಾನೇನು ಬೇಕು ಅಂತ ನಿನ್ನನ್ನು ತಬ್ಬಿಕೊಂಡೆ ಅಂದುಕೊಂಡ್ಯಾ? ಅಲ್ಲಿ ಬಾಗಿಲ ಹತ್ರ ನನ್ನ ಫ್ರೆಂಡ್ ಲೋಹಿತ್ ಬರ್ತಾ ಇದ್ದ, ಅದಕ್ಕೆ ನಿನ್ನನ್ನು ತಬ್ಬಿಕೊಂಡೆ ಎಂದು ಗಡುಸಾಗಿ ನುಡಿದಾಗ, ನಿನ್ನ ಫ್ರೆಂಡ್ ಬಂದರೆ ನನ್ನನ್ಯಾಕೆ ತಪ್ಕೋಬೇಕು ಎಂದು ಮತ್ತೂ ಅಳುತ್ತಾ ಕೇಳುವ ಋತ್ವಿಯ ಮಾತಿಗೆ ಹಲ್ಲು ಕಡಿಯುತ್ತಾ, ಅವನು ಬರೀ ನನ್ನ ಫ್ರೆಂಡ್ ಅಲ್ಲ ಕಣೆ, ಅವನು ನಿಂಗೂ ಫ್ರೆಂಡ್, ಬಹುಶಃ ಸ್ವಲ್ಪ ಹೆಚ್ಚೇ ಕ್ಲೋಸ್ ಫ್ರೆಂಡ್ ಇರಬೇಕು ಅವನು ಎಂದು ವ್ಯಂಗ್ಯವಾಗಿ ನುಡಿಯುವ ರುಷ್ ತನ್ನ ಫೋನಿನಲ್ಲಿದ್ದ ಲೋಹಿತ್ನ ಫೋಟೋ ತೋರಿಸಿ, ಇವನೇ ಲೋಹಿತ್, ಯಾಕೆ ನಿಂಗೆ ಗೊತ್ತಿಲ್ವಾ? ನಿಂಗೂ ಚೆನ್ನಾಗೇ ಗೊತ್ತಿರಬೇಕಲ್ಲ, ಇನ್ಫ್ಯಾಕ್ಟ್ ನನ್ನನ್ನು ನಿನ್ನ ಹತ್ರ ಕರ್ಕೊಂಡು ಬಂದಿದ್ದೇ ಇವನು ಅಂದ ಮೇಲೆ ನಿಂಗೆ ಗೊತ್ತಿರಲ್ವಾ? ಇವನು ನಿನ್ನ ಹಳೆಯ ಕಸ್ಟಮರ್ ಅಲ್ವಾ ಎಂದು ಮತ್ತೆ ಮತ್ತೆ ವ್ಯಂಗ್ಯದಲ್ಲೇ ಹೇಳಿದಾಗ ಲೋಹಿತ್ನ ಫೋಟೋ ನೋಡಿದ ಋತ್ವಿ ಹೆದರಿದ್ದು ಸತ್ಯವೇ. ಅದೇ ಲೋಹಿತ್ ತಾನೇ ಅವಳನ್ನು ಮೊದಲು ಮುಟ್ಟಲು ನೋಡಿದ ದುರುಳ, ಮುಟ್ಟಲು ನೋಡಿ ಅವಳಿಂದ ಬುರುಡೆ ಒಡೆದುಕೊಂಡು ಹೋದವನು. ಅವಳ ಮೌನವನ್ನು ಕಂಡ ರುಷ್, ಈಗ ಗೊತ್ತಾಯ್ತಾ ಯಾವ ಲೋಹಿತ್ ಅಂತ? ಅಕಸ್ಮಾತ್ ಇವನಿಗೆ ನೀನು ಇಲ್ಲಿದ್ದೀಯಾ ಅಂತ ಗೊತ್ತಾದರೆ ಸುಮ್ಮನೆ ಇರ್ತಾನಾ? ಖಂಡಿತವಾಗಿಯೂ ನಿನ್ನನ್ನು ಮತ್ತೆ ಆ ದರಿದ್ರ ದಂಧೆಗೆ ಎಳೆದುಕೊಂಡು ಹೋಗ್ತಾನೆ. ಯಾಕಂದರೆ ಅವನು ಕೂಡ ನಿನ್ನನ್ನು ಹುಡುಕ್ತಾ ಇದ್ದಾನೆ ಅನ್ನೋದು ಅವನ ವಾಟ್ಸಪ್ ಸ್ಟೇಟಸ್ ನೋಡಿ ನನಗೆ ತಿಳಿಯಿತು. ಅವನು ಬರುವುದನ್ನು ಮಾನಿಟರ್ನಲ್ಲಿ ನೋಡಿಯೇ ನಿನ್ನನ್ನು ಅಪ್ಪಿಕೊಂಡಿದ್ದು ನಾನು. ಹೇಗಾದರೂ ಮಾಡಿ ಅವನಿಗೆ ನಿನ್ನ ಮುಖ ಕಾಣಬಾರ್ದು ಅಂತ. ಆದರೆ ನಿನಗೆ ಬೇರೆ ಏನೇನೋ ಯೋಚನೆ ಬಂದು ಬಿಡ್ತು ಅಲ್ವಾ? ಈಗಲೂ ಅಷ್ಟೇ ನಿನ್ನನ್ನು ಸೋಫಾ ಮೇಲೆ ಹಾಕಿ ಯಾಕೆ ಮುದ್ದಾಡದೆ ಗೊತ್ತಾ? ನಿನಗೆ ನಾನು ಏನು ಅಂತ ಅರ್ಥ ಆಗಲಿ ಅಂತ. ನಾನು ಈ ರೀತಿ ಬಲವಂತ ಮಾಡಿದರೆ ಎಷ್ಟು ಹೊತ್ತು ಪ್ರತಿರೋಧ ತೋರಲು ಸಾಧ್ಯ ಆಯಿತು ನಿನ್ನಿಂದ? ಹೇಳೆ, ಎಷ್ಟು ಹೊತ್ತು ನನ್ನಿಂದ ತಪ್ಪಿಸಿಕೊಳ್ಳಲು ನೋಡಿದೆ? ಹೆಚ್ಚು ಅಂದರೆ ಹತ್ತು ನಿಮಿಷ ಅಷ್ಟೇ. ಆಮೇಲೆ ನೀನು ಸೋತೆ ತಾನೇ? ಏನೋ ನಾವಿಬ್ಬರು ಅವತ್ತು ಒಂದಾಗಿದ್ದೀವಿ ಎನ್ನುವ ಕಾರಣಕ್ಕೆ ನಿನ್ನನ್ನು ಕೆಣಕಿ ಕಾಡುವ ಉದ್ದೇಶ ಇದೆಯಷ್ಟೇ ಹೊರತು ನಿನ್ನನ್ನು ಕೆಟ್ಟದಾಗಿ ಅಂದರೆ ದೈಹಿಕವಾಗಿ ಬಳಸಿಕೊಳ್ಳುವ ಉದ್ದೇಶ ನನಗಿಲ್ಲ. ಹಾಗೇನಾದರೂ ಇದ್ದಿದ್ರೆ ಈ ಎರಡು ತಿಂಗಳಲ್ಲಿ ನಿನ್ನನ್ನು ನನ್ನ ಮಕ್ಕಳ ಅಮ್ಮನ ಪೋಸ್ಟ್ಗೆ ಪ್ರಮೋಷನ್ ಕೊಡ್ತಾ ಇದ್ದೆ ಎಂದವನು ಅವಳನ್ನು ಬಿರುಸಾಗಿ ತಳ್ಳಿದಾಗ ಸೋಫಾ ಮೇಲೆ ಬೀಳುತ್ತಾಳೆ ಋತ್ವಿ.
ತಾನು ಎಸೆದಿದ್ದ ಅವಳ ದುಪ್ಪಟ್ಟವನ್ನು ಮತ್ತೆ ಅವಳ ಮೇಲೆಯೇ ಎಸೆದ ರುಷ್ ತನ್ನ ಸೀಟ್ನಲ್ಲಿ ಕುಳಿತು ಅವಳನ್ನೇ ದಿಟ್ಟಿಸಿ ನೋಡುವಾಗ ಮೌನವಾಗಿ ಕಣ್ಣೀರು ಹಾಕುತ್ತಿದ್ದ ಋತ್ವಿಗೆ ತನ್ನದೇ ತಪ್ಪು ಅನಿಸಿತ್ತು. ಒಂದು ನಿಮಿಷ ನಾನು ಸಮಾಧಾನವಾಗಿ ಇದ್ದಿದ್ರೆ ಸಾಕಿತ್ತು ಅಲ್ವಾ? ಕೊನೆ ಪಕ್ಷ ಅವರನ್ನು ದೂರಕ್ಕೆ ತಳ್ಳಿ ಯಾಕೆ ಹೀಗೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದ್ರೂ ಸಾಕಿತ್ತು. ಆದರೆ ನಾನು ಅವರ ಮೇಲೆ ಕೈ ಮಾಡಿ ತಪ್ಪು ಮಾಡಿದ್ದು ಅಲ್ಲದೆ ಅವರ ಹಣೆಯನ್ನು ಒಡೆದು ಹಾಕಿದೆ ಎಂದು ತನ್ನನ್ನೇ ಶಪಿಸಿಕೊಳ್ಳುತ್ತಾ ರುಷ್ನೆದುರು ನಿಂತರೆ ತಕ್ಷಣ ತನ್ನ ಚೇರ್ನ ಹಿಂದೆ ತಿರುಗಿಸಿ ಅವಳಿಗೆ ಬೆನ್ನು ಹಾಕಿ ಕೂರುತ್ತಾನೆ ರುಷ್. ಮತ್ತೆ ಅವನೆದುರು ನಿಂತ ಋತ್ವಿ, ಸರ್ ತಪ್ಪಾಯಿತು ಸರ್, ನಿಮ್ಮನ್ನು ತಪ್ಪಾಗಿ ತಿಳಿದು ದುಡುಕಿಬಿಟ್ಟೆ, ಇದೊಂದು ಸಲ ಕ್ಷಮಿಸಿ ಸರ್, ಇನ್ಯಾವತ್ತೂ ಹೀಗೆ ದುಡುಕಿ ಮಾತಾಡಿ ಕೈ ಮಾಡಲ್ಲ ಎಂದು ಕೈ ಮುಗಿದರೆ, ಸುಮ್ಮನೆ ಇಲ್ಲಿಂದ ನನ್ನ ಕಣ್ಣ ಮುಂದಿನಿಂದ ಹೋಗಿಬಿಡು, ನನಗೆ ಇನ್ನೂ ಕೋಪ ಹೆಚ್ಚಾದರೆ ನಿನ್ನ ದವಡೆ ಹಲ್ಲುಗಳನ್ನು ಉದುರಿಸಿ ಬಿಡ್ತೀನಿ ಎಂದು ಹಲ್ಲು ಕಚ್ಚಿ ಹೇಳುತ್ತಾನೆ ರುಷ್. ಪರವಾಗಿಲ್ಲ, ಹಾಗೆ ಹೊಡೆದು ಬಿಡಿ ಸರ್, ನಾನು ಮಾಡಿದ ತಪ್ಪಿಗೆ ಈ ರೀತಿಯ ಶಿಕ್ಷೆ ಕೊಡಿ, ನನಗೇನು ಬೇಸರ ಇಲ್ಲ, ಆದರೆ ಇದೊಂದು ಸಲ ಕ್ಷಮಿಸಿ ಎಂದ ಹೆಣ್ಣನ್ನೇ ದುರುಗುಟ್ಟಿ ನೋಡಿದ ರುಷ್ ಗೆಟ್ ಔಟ್ ಎಂದು ಅರಚಿದರೂ ಅಲ್ಲಿಂದ ಕದಲದೆ ನಿಲ್ಲುತ್ತಾಳೆ Ruthvi. I said get out ಎಂದು ಮತ್ತೆ ಕಿರುಚಿದ ರುಷ್ ತಾನೇ ಅವಳನ್ನು ಬಾಗಿಲಿನಿಂದ ಆಚೆಗೆ ತಳ್ಳಿದ್ದ. ಐದು ನಿಮಿಷ ಬಿಟ್ಟು ಮತ್ತೆ ಒಳಗೆ ಬಂದ ಋತ್ವಿಯ ಕೈಯಲ್ಲಿ ಫಸ್ಟ್ ಏಡ್ ಬಾಕ್ಸ್ ಕಂಡ ರುಷ್ ಅಲ್ಲಿಂದ ಹೋಗಲು ನೋಡಿದಾಗ ಅವನಿಗೆ ಅಡ್ಡಲಾಗಿ ನಿಂತ ಋತ್ವಿ, ಸರ್ ನಿಮ್ಮ ಹಣೆ ಮತ್ತು ಕೈಗೆ ಗಾಯ ಆಗಿದೆ, ಮದ್ದು ಹಚ್ಚಿಕೊಡ್ತೀನಿ ಎಂದು ಮೆಲ್ಲಗೆ ನುಡಿದರೆ ಮತ್ತೆ ಅವಳನ್ನು ಸುಡುವ ಹಾಗೆ ನೋಡಿ ಸೈಡ್ ಬಿಡು ಎಂದು ತಳ್ಳುತ್ತಾನೆ ರುಷ್. ಆಗ ಇವಳು ಬಿದ್ದಿದ್ದು ಅವನು ಪುಡಿ ಮಾಡಿದ್ದ ಟೇಬಲ್ನ ಗಾಜಿನ ತುಂಡುಗಳ ಮೇಲೆಯೇ. ಅಮ್ಮ ಎಂದವಳ ಕಡೆ ತಿರುಗಿ ನೋಡಿ, ಇದೊಂದು ಕರ್ಮ ನನಗೆ, ಅದೆಲ್ಲಿಂದ ಗಂಟು ಬಿದ್ಯೋ ನನಗೆ, ನೀನೇನು ಹೊಟ್ಟೆಗೇನು ತಿನ್ನಲ್ವಾ, ಸುಮ್ಮನೆ ತಳ್ಳಿದ್ರು ಹೀಗೆ ಬಿದ್ದೇ ಹೋಗ್ತಾ ಇದೆಯಾ ಎಂದು ಅವಳನ್ನು ಎಬ್ಬಿಸಿ ನಿಲ್ಲಿಸಿ ಅಲ್ಲಿಂದ ಹೋಗುತ್ತಾನೆ ರುಷ್. ಮಾಡಿದ ತಪ್ಪಿಗೆ ಪೆಚ್ಚು ಮೋರೆ ಹಾಕಿಕೊಂಡು ನಿಲ್ಲುತ್ತಾಳೆ ಋತ್ವಿ. ಇತ್ತ ವಿಜಯ ಹಾಸ್ಪಿಟಲ್ನಲ್ಲಿ, ಏನ್ರಿ ಮೇಡಮ್ ಇದ್ದಕ್ಕಿದ್ದಂತೆ ನನ್ನನ್ನು ಬ್ಲಾಕ್ ಮಾಡಿಬಿಟ್ರಿ, ನನ್ನಿಂದ ಅಂತಹ ತಪ್ಪು ಏನಾಯಿತು ಅಂತನಾದರೂ ಹೇಳ್ರಿ. ನಿಮ್ಮ ಥರ ಬ್ಯೂಟಿಫುಲ್ ಆಗಿರುವ ಹುಡುಗಿಯರಿಗೆ ನಮ್ಮ ಥರ ಬಡಪಾಯಿ ಹುಡುಗರನ್ನು ಗೋಳು ಹೊಯ್ದುಕೊಳ್ಳೋದು ಅಂದರೆ ತುಂಬ ಇಷ್ಟ ಅನಿಸುತ್ತೆ ಅಲ್ವಾ? ನೋಡಿ, ನಿಮಗಾಗಿ ನನ್ನೆಲ್ಲ ಕೆಲಸಗಳನ್ನು ಬಿಟ್ಟು ಮುಂಬೈನಿಂದ ಓಡೋಡಿ ಬಂದೆ ಗೊತ್ತಾ? ನೀವು ನೋಡಿದರೆ ನನ್ನ ಕಡೆ ತಿರುಗಿಯೂ ನೋಡದೆ ಹೋಗ್ತಾ ಇದ್ದೀರಾ, ಇದು ಸರಿನಾ ಎಂದು ಮಾತಲ್ಲೇ ಜೇನು ಸುರಿಸುತ್ತಾ ತನ್ನನ್ನು ಅಡ್ಡಗಟ್ಟಿದ ಲೋಹಿತ್ನ ಸುಡುವ ಹಾಗೆ ನೋಡುವ ನಿವಿ, ಮೊದಲು ಇಲ್ಲಿಂದ ಆಚೆಗೆ ಹೋಗಿ ನೀವು, ಇದು ನಮ್ಮ ಸ್ಟಾಫ್ಗಳಿಗೆ ಮಾತ್ರ ಇರುವ ರೂಮ್, ಹೊರಗೆ ಹೋಗಿ ನೀವು ಎಂದು ಗದರಿದಂತೆ ಹೇಳಿದಾಗ, ನಾನು ನಿಮ್ಮ ಸ್ಟಾಫ್ ಅಲ್ವಾ ರೀ, ನಿಮಗಾಗಿ ಬಂದವನು, ಯಾಕ್ರಿ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೀರಾ, ನನ್ನ ನಂಬರ್ನ ಯಾಕೆ ಬ್ಲ್ಯಾಕ್ ಮಾಡಿದ್ದು ನೀವು ಎಂದ ಲೋಹಿತ್ನ ಮೋಹಕವಾದ ಮಾತುಗಳಿಗೆ ಸೋಲುವ ನಿವಿಯಲ್ಲ ಅವಳು. ಆದರೂ ನಿನ್ನ ಸತ್ಯವನ್ನು ಡಾಕ್ಟರ್ ಫರ್ಹಾನ್ ಹೇಳಿದ್ದಾರೆ ಅಂದರೆ ಅವರಿಬ್ಬರ ಗೆಳೆತನಕ್ಕೆ ತನ್ನಿಂದ ಧಕ್ಕೆ ಬರಬಹುದು ಎಂದುಕೊಂಡು, ನೋಡಿ ಲೋಹಿತ್, ನಿಮ್ಮನ್ನು ಅವಾಯ್ಡ್ ಮಾಡುವುದಕ್ಕೆ ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಬಂಧ ಇರಲಿಲ್ಲ ಅಲ್ವಾ? ಇನ್ಫ್ಯಾಕ್ಟ್ ನಾವಿಬ್ಬರು ಫ್ರೆಂಡ್ಸ್ ಕೂಡ ಅಲ್ಲ. ಅದಲ್ಲದೆ ನನ್ನ ಬಾಯ್ ಫ್ರೆಂಡ್ಗೆ ಸಿಕ್ಕ ಸಿಕ್ಕವರ ಜೊತೆ ಮಾತನಾಡೋದು ಇಷ್ಟ ಆಗಲ್ಲ, ಅದಕ್ಕೆ ನಿಮ್ಮನ್ನು ಬ್ಲಾಕ್ ಮಾಡಿದ್ದು ಎಂದಾಗ, ಓಹ್, ನಿಮಗೆ ಬಾಯ್ ಫ್ರೆಂಡ್ ಬೇರೆ ಇದ್ದಾರಾ? ಯಾರವರು? ಏನು ಹೆಸರು? ಎಲ್ಲಿ ಅವರ ಫೋಟೋ ಇದ್ರೆ ತೋರಿಸಿ ಎನ್ನುತ್ತಾ ಅವಳ ಕೈ ಹಿಡಿಯುತ್ತಾನೆ ಲೋಹಿತ್. You scoundrel, ಬಿಡೋ ನನ್ನ ಕೈಯನ್ನು ಎನ್ನುತ್ತಾ ಅವನಿಂದ ಕೈ ಬಿಡಿಸಿಕೊಳ್ಳಲು ನೋಡುತ್ತಿದ್ದ ನಿವಿಗೆ, ನಿನ್ನ ಬಾಯ್ ಫ್ರೆಂಡ್ ಯಾರು ಅಂತ ತೋರಿಸು ಬಾ, ಮತ್ತೆ ಬಿಡ್ತೀನಿ ಎಂದು ಏಕವಚನದಲ್ಲಿ ಮತ್ತು ಗಡುಸಾಗಿ ನುಡಿದು ತನ್ನ ಹಿಡಿತವನ್ನು ಇನ್ನಷ್ಟು ಬಿಗಿ ಮಾಡುತ್ತಿದ್ದ ಲೋಹಿತ್ನ ಮುಖಕ್ಕೆ ಸರಿಯಾಗಿ ಗುದ್ದುವ ಫರ್ಹಾನ್, ಬಿಡೋ ಅವಳ ಕೈಯನ್ನು, ಏನೀಗ ನಿಂಗೆ ಅವಳ ಬಾಯ್ ಫ್ರೆಂಡ್ನ ನೋಡಬೇಕು ಅಲ್ವಾ, ನೋಡ್ಕೊ, ನಾನೇ ಅವಳ ಬಾಯ್ ಫ್ರೆಂಡ್ ಎನ್ನುತ್ತಾನೆ. ಅವನ ಮಾತು ಕೇಳಿ ದಂಗಾದ ಲೋಹಿತ್, ಏನು ನೀನು ಇವಳ ಬಾಯ್ ಫ್ರೆಂಡಾ ಎನ್ನುತ್ತಾ ತನ್ನ ಮೂಗಿನಿಂದ ಬಂದ ರಕ್ತವನ್ನು ಒರೆಸಿಕೊಂಡ್ರೆ, ಹೌದು, ನಾವಿಬ್ಬರು ಪ್ರೇಮಿಗಳು, ಇವತ್ತೇ ಕೊನೆ, ಇನ್ಯಾವತ್ತೂ ನೀನು ಇವಳ ತಂಟೆಗೆ ಬರುವ ಹಾಗಿಲ್ಲ, ಹಾಗೇನಾದರೂ ಬಂದರೆ ರುಷ್ಗೆ ಹೇಳಿಕೊಡ್ತೀನಿ. ನಿಂಗೂ ಗೊತ್ತು ರುಷ್ ಹುಡುಗಿಯರ ವಿಷಯದಲ್ಲಿ ಎಷ್ಟು ಜೆಂಟಲ್ಮೆನ್, ಅದೇ ಕೋಪ ಬಂದರೆ ಅವನಿಗಿಂತ ಮೆಂಟಲ್ ಇನ್ನೊಬ್ಬ ಇಲ್ಲ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಇವಳನ್ನು ರುಷ್ ತನ್ನ ತಂಗಿಯ ಹಾಗೆ ನೋಡ್ತಾನೆ. ನೀನು ಇವಳ ಜೊತೆ ಫ್ಲರ್ಟ್ ಮಾಡುತ್ತಾ ಹೀಗೆಲ್ಲ ಮಿಸ್ಬಿಹೇವ್ ಮಾಡುವುದಕ್ಕೆ ಬಂದೆ ಎನ್ನುವ ವಿಷಯ ರುಷ್ಗೆ ಹೇಳಿದರೆ ನಿನ್ನ ಗತಿ ಏನಾಗಬಹುದು ಯೋಚನೆ ಮಾಡು ಎಂದು ಗಂಭೀರವಾಗಿ ನುಡಿದು ಎಚ್ಚರಿಕೆ ಕೊಡುತ್ತಾನೆ ಫರ್ಹಾನ್. ರುಷ್ನ ಹೆಸರು ಕೇಳಿದ ತಕ್ಷಣ, ಸಾರಿ, ಇನ್ಮೇಲೆ ಇವಳ ತಂಟೆಗೆ ಬರಲ್ಲ, ರುಷ್ಗೆ ಏನು ಹೇಳಬೇಡ, ಹಾಗೆ ನಿಮ್ಮ ಮದುವೆಗೆ ಕರಿ ಎಂದಷ್ಟೇ ಹೇಳಿ ಅಲ್ಲಿಂದ ಹೊರಟು ಬಿಡುತ್ತಾನೆ ಲೋಹಿತ್. ಮೊದಲು ಕ್ಲಿನಿಕ್ಗೆ ಹೋಗಿ ಗಾಯಕ್ಕೆ ಮದ್ದು ಮಾಡಿಸಿಕೊಂಡು ಬಳಿಕ ಲೋಹಿತ್ನ ಮೀಟ್ ಮಾಡಲು ಹೋಗುತ್ತಾನೆ ರುಷ್. ಮನೆಯಲ್ಲಿ ಹುಷಾರಿಲ್ಲದ ಅಜ್ಜಿ ಇದ್ದುದರಿಂದ ಕುಡಿಯಬಾರದೆಂದು ನಿರ್ಧಾರ ಮಾಡಿದ್ದ. ಅವನಿಗೆ ಚೆನ್ನಾಗೇ ಗೊತ್ತು ತಾನು ಕುಡಿದಾಗ ಮಾಡುವ ಅವಾಂತರಗಳು. ಹೇಳೋ ಮಗ, ಇದೇನು ಇದ್ದಕ್ಕಿದ್ದಂತೆ ಬಂದು ಬಿಟ್ಟಿದೆ? ಮತ್ತೆ ಸಾರಿ, ನಾನು ಸ್ವಲ್ಪ ಬ್ಯುಸಿ ಇದ್ದೆ ಎಂದ ರುಷ್ಗೆ, ಅದು ನಮ್ಮ ಶೂಟಿಂಗ್ ಟೀಮ್ ಜೊತೆ ಬೆಂಗಳೂರು ಸುತ್ತಮುತ್ತಲೂ ಇರುವ ಒಳ್ಳೆಯ ಶೂಟಿಂಗ್ ಸ್ಪಾಟ್ ನೋಡೋಕ್ಕೆ ಬಂದಿದ್ದೆ ಮಗ, ಹಾಗೆ ನಿನ್ನನ್ನು ಮತ್ತು ಫರ್ಹಾನ್ನ ನೋಡಲು ಬಂದೆ ಅಷ್ಟೇ, ಆದರೆ ಇಬ್ಬರು ಬಹಳ ಬ್ಯುಸಿ ಇದ್ರಿ ಎನ್ನುತ್ತಾನೆ ಲೋಹಿತ್. ರುಷ್ ಇಂದು ತನ್ನ ಮತ್ತು ಋತ್ವಿಯ ನಡುವೆ ನಡೆದ ಗಲಾಟೆ ನೆನೆದು ಮೌನ ತಾಳಿದಾಗ ತಾನೇ ಮಾತನಾಡುವ ಲೋಹಿತ್, ಅಂತೂ ಋಷಿಮುನಿಗಳು ಹಳೆಯ ಪ್ರೇಯಸಿಯನ್ನು ಮರೆತು ಹೊಸ ಹೆಣ್ಣಿಗೆ ಜೋಡಿಯಾಗ್ತಾ ಇದ್ದೀರಾ ಅನ್ಸುತ್ತೆ, ಅದಕ್ಕೆ ಆಫೀಸ್ನಲ್ಲೇ ರೊಮ್ಯಾನ್ಸ್ ಮಾಡ್ತಾ ಇದ್ರಾ? ಯಾರೋ ಆ ಹುಡುಗಿ, ಹೇಗಿದ್ದಾಳೆ ಅವಳು, ನನಗೂ ಫೋಟೋ ತೋರಿಸು ಎಂದರೆ, ಅವಳು ನನ್ನ ಹುಡುಗಿ ಅಂದ ಮೇಲೆ ನಿಂಗೆ ತಂಗಿಯ ಸಮಾನ ಆಗ್ತಾಳೆ ಲೋಹಿತ್, ನಿನಗಿರುವ ಹೆಣ್ಣಿನ ಚಟದ ಬಗ್ಗೆ ನನಗೆ ಗೊತ್ತಿರುವುದರಿಂದಲೇ ಹೀಗೆ ಹೇಳ್ತಾ ಇದ್ದೀನಿ ಎಂದು ಗಂಭೀರವಾಗಿ ಹೇಳುತ್ತಾನೆ ರುಷ್. ಏನೋ ಮಗ ಹೀಗೆ ಹೇಳ್ತಾ ಇದೀಯಾ? ನಾನು ಕೆಟ್ಟವನು ನಿಜ, ಹಾಗಂತ ಗೆಳೆಯರ ಹುಡುಗಿಯರನ್ನು ಬಯಸುವ ಪಾಪಿಯಲ್ಲ ಎಂದ ಲೋಹಿತ್. ಸರಿ ಮಗ, ನಾನು ಹೋಗ್ತೀನಿ, ಯಾಕೋ ನಿನ್ನ ಮೂಡ್ ಚಂದ ಇಲ್ಲ ಅನ್ಸುತ್ತೆ, ಅದಲ್ಲದೆ ನಮ್ಮ ಶೂಟಿಂಗ್ ತಂಡದ ಗಾಡಿ ಹೊರಡುವ ಸಮಯ ಆಯಿತು, ಮತ್ತೊಮ್ಮೆ ಬರ್ತೀನಿ ಎಂದಾಗ, ಹ್ಞೂ ಓಕೆ ಹೋಗಿ ಬಾ, ಬರುವಾಗ ಒಂದು ಕಾಲ್ ಮಾಡಿ ಬಾ ಎಂದ ರುಷ್ ಅವನ ಕೈಗೆ ಐವತ್ತು ಸಾವಿರ ಕೊಟ್ಟು, ಖರ್ಚಿಗೆ ಇಟ್ಕೋ, ನೀನು ಮಾಡುವ ಸಣ್ಣ ಪುಟ್ಟ ಪ್ರಾಜೆಕ್ಟ್ನಿಂದ ಸಿಗುವ ದುಡ್ಡಲ್ಲಿ ಮುಂಬೈನಲ್ಲಿ ಜೀವನ ಮಾಡುವುದು ಕಷ್ಟ ಎಂದಾಗ ಅವನನ್ನು ಅಪ್ಪಿ ಧನ್ಯವಾದ ಹೇಳಿ ಹೋಗುತ್ತಾನೆ ಲೋಹಿತ್.
ಅಂದು ಕುಡಿಯದೆ ಮನೆಗೆ ಹೋದ ರುಷ್ ತನ್ನ ಅಜ್ಜಿಯನ್ನು ತುಸು ಪ್ರೀತಿಯಿಂದ ಮಾತನಾಡಿಸಿ, ಮಮ್ಮಿ ಊಟ ಬೇಡ, ಹಸಿವಿಲ್ಲ ಎಂದು ರೂಮಿಗೆ ಹೋಗುವಾಗ ಅವನನ್ನು ತಡೆದ ದಾಮಿನಿ, ನಿನ್ನ ಹಣೆಯಲ್ಲಿ ಗಾಯ ಆಗಿದೆಯಲ್ಲ, ಏನಾಯಿತು ಮಗ್ನೆ ಎಂದಾಗ, ಕುಡಿದು ನಶೆಯಲ್ಲಿ ಮಾಡಿದ ತಪ್ಪಿಗೆ ಸಿಕ್ಕ ಶಿಕ್ಷೆ ಮಮ್ಮಿ ಎಂದಷ್ಟೇ ಹೇಳಿ ತನ್ನ ರೂಮಿಗೆ ಹೋಗುತ್ತಾನೆ. ಅತ್ತ ನಿವಿ ಎಷ್ಟೇ ಬಲವಂತ ಮಾಡಿದ್ರೂ ಊಟ ಮಾಡದೆ ಮಲಗಿದ ಋತ್ವಿ, ನಿರಪರಾಧಿಗಳಿಗೆ ಶಿಕ್ಷೆ ಕೊಡುವುದು ಒಂದು ತಪ್ಪಲ್ವಾ ಅಕ್ಕ ಎಂದು ಕೇಳುತ್ತಾಳೆ. ಮಾರನೆಯ ದಿನ ಬೆಳಗ್ಗೆ ಅವಳನ್ನು ಕರೆದುಕೊಂಡು ಹೋಗಲು ರುಷ್ ಬರಲಿಲ್ಲ. ಆದರೆ ಎಂದಿನಂತೆ ತನ್ನ ಟೈಮ್ಗೆ ಆಫೀಸ್ಗೆ ಬಂದಿದ್ದ. ಅವನು ಬಂದು ಹತ್ತು ನಿಮಿಷದ ನಂತರ ಅವನ ದಿನಚರಿ ಹೇಳಲು ಹೋದ ಋತ್ವಿ ಅವನ ಹಣೆಯ ಮೇಲಿದ್ದ ಪುಟ್ಟ ಬ್ಯಾಂಡೇಜ್ ಕಂಡು ಒಳಗೊಳಗೆ ಮರುಗಿ, ಈ ಕೋಟ್ ತೆಗೆದಿದ್ರೆ ಕೈಗಾಯ ಹೇಗಿದೆ ಅಂತ ನೋಡಬಹುದಿತ್ತು ಎಂದುಕೊಂಡೇ ಅವನ ಅಂದಿನ ದಿನಚರಿ ಒಪ್ಪಿಸಿ, ಸರ್ ಟಿಫನ್, ಇದರಲ್ಲಿ ಉಪ್ಪಿಟ್ಟು ಕೇಸರಿಬಾತ್ ಎರಡೂ ಇದೆ ಎಂದು ಅವನೆದುರು ತನ್ನ ಬಾಕ್ಸ್ ಇಟ್ಟು ಹೋಗುತ್ತಾಳೆ. ಆದರೆ ಅವನು ಒಂದು ಸೆಕೆಂಡ್ಗೂ ಅವಳತ್ತ ನೋಡಲಿಲ್ಲ. ಮಾತಂತೂ ದೂರವೇ ಬಿಡಿ. ಅರ್ಧ ಗಂಟೆಯ ಬಳಿಕ ಮ್ಯಾನೇಜರ್ಗೆ ಒಂದಷ್ಟು ಕೆಲಸ ಹೇಳಿ ಆಫೀಸಿನಿಂದ ಹೋಗುತ್ತಾನೆ ರುಷ್. ತಕ್ಷಣ ಅವನ ಕ್ಯಾಬಿನ್ಗೆ ಹೋಗಿ ನೋಡಿದ ಹುಡುಗಿಗೆ ಅವನು ಅವಳು ಕೊಟ್ಟ ತಿಂಡಿಯನ್ನು ಹಾಗೆ ಇಟ್ಟು ಹೋಗಿದ್ದು ಕಾಣುತ್ತದೆ. ಮಧ್ಯಾಹ್ನದ ನಂತರ ಮತ್ತೊಂದು ಆಫೀಸಿಗೆ ಹೋದಾಗ ಕೂಡ ಇವಳೇ ಕೆಲಸದ ವಿಷಯದಲ್ಲಿ ಅವನನ್ನು ಮಾತನಾಡಿಸಿದರೂ ಅವನು ಇವಳನ್ನು ನೋಡಲೂ ಇಲ್ಲ, ಇವಳೊಂದಿಗೆ ಮಾತನಾಡಲೂ ಇಲ್ಲ. ಮಾರನೇ ದಿನವೂ ಇದೇ ಕತೆ. ಋತ್ವಿ ತನ್ನ ಬಿಂಕ ಬಿಟ್ಟು, ಸರ್ ಅವತ್ತಿನ ಘಟನೆಗೆ ನನ್ನ ಕಡೆಯಿಂದ ಸಾರಿ, ದಯವಿಟ್ಟು ಕ್ಷಮಿಸಿ ಎಂದರೂ ರುಷ್ ಮಾತ್ರ ಮಹಾ ಮೌನಿ. ನಿರಂತರವಾಗಿ ನಾಲ್ಕು ದಿನ ಅವಳ ಜೊತೆ ಮಾತನಾಡಲೇ ಇಲ್ಲ ರುಷ್. ಅಂದು ಶನಿವಾರ. ರಾತ್ರಿಯ ಹೊತ್ತಿಗೆ ಕರೆ ಮಾಡಿದ ಲೋಹಿತ್, ಸೋಮವಾರದಿಂದ ಒಂದು ತಿಂಗಳು ನಾನು ಬೆಂಗಳೂರಿನಲ್ಲಿ ಇರ್ತೀನಿ, ಅಲ್ಲಿ ನಮ್ಮ ಶಾರ್ಟ್ ಫಿಲಂನ ಶೂಟಿಂಗ್ ಇದೆ ಎನ್ನುತ್ತಾನೆ. ಸರಿ ಎಂದ ರುಷ್ ಹಣೆ ನೀವುತ್ತಾ ಕುಳಿತಾಗ ನಿವಿ ಕರೆ ಮಾಡುತ್ತಾಳೆ. ಕರೆ ಸ್ವೀಕರಿಸಿ ಇವನು ಹಲೋ ಎನ್ನುವ ಮೊದಲೇ, ಅಣ್ಣ ನಮ್ಮ ಋತ್ವಿ ಇನ್ನೂ ಮನೆಗೆ ಬಂದಿಲ್ಲ, ಅವಳ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ, ನಿಮ್ಮ ಜೊತೆಗೆ ಮೀಟಿಂಗ್ ಅಂತ ಏನಾದರೂ ಹೊರಗೆ ಬಂದಿದ್ದಾಳಾ ಎಂದು ಆತಂಕದಿಂದ ಕೇಳಿದಾಗ, ವಾಟ್ ಎಂದು ಕಿರುಚಿದ ರುಷ್, ಇನ್ನೂ ಮನೆಗೆ ಬಂದಿಲ್ವಾ? ಐದೂವರೆಗೆ ಅವಳನ್ನು ಮನೆಗೆ ಹೋಗೋಕೆ ಹೇಳಿದ್ದೆ ನಾನು. ಅವಳ ಕೊಲೀಗ್ಸ್ ಜೊತೆ ಏನಾದರೂ ಹೋಗಿದ್ದಾಳಾ ಅಂತ ಕೇಳಿ ನೋಡು, ಅಂದರೆ ಬರ್ತ್ಡೇ ಪಾರ್ಟಿ ಏನಾದರೂ ಇದ್ದರೆ ಎಂದವನಿಗೆ, ಇಲ್ಲ ಅಣ್ಣ, ಹಾಗೆಲ್ಲ ಏನಾದರೂ ಇದ್ದರೆ ಮೊದಲೇ ಹೇಳುತ್ತಾಳೆ. ಐದು ಗಂಟೆಗೆ ಕಾಲ್ ಮಾಡಿ, ಅಕ್ಕ ಯಾಕೋ ತುಂಬ ಆಯಾಸ ಆಗ್ತಾಯಿದೆ, ಉಸಿರಾಡಲು ಕಷ್ಟ ಆಗ್ತಾಯಿದೆ, ಮುಖ ಮೈಯೆಲ್ಲ ಬೆವರುತ್ತಿದೆ ಅಂತ ಹೇಳಿದ್ಲು. ಆಗ ನಾನೇ ಒಂದು ಲೋಟ ಸಕ್ಕರೆಯ ನೀರು ಕುಡಿ, ಹಾಗೆ ಒಂದು ಚಿಟಿಕೆ ಉಪ್ಪು ಸೇರಿಸು ಅಂತಲೂ ಹೇಳಿದ್ದೆ. ಸರಿ ಎಂದವಳು ನಾಡಿದ್ದು ಅಂದರೆ ಸೋಮವಾರದಿಂದ ನನಗೆ ಒಂದು ತಿಂಗಳ ಮೆಡಿಕಲ್ ಕ್ಯಾಂಪ್ಗೆ ಹೋಗೋದಿದೆ ಎನ್ನುವುದು ತಿಳಿದಿದ್ದರಿಂದ ನಾಳೆ ಹೇಗೂ ಭಾನುವಾರ ಅಲ್ವಾ, ಅದಕ್ಕೆ ಶಾಪಿಂಗ್ ಮಾಡಿಸಿ ಐಸ್ ಕ್ರೀಮ್ ಮತ್ತು ಗೋಲ್ಗಪ್ಪ ಕೊಡಿಸು ಅಂತಲೂ ಹೇಳಿದ್ಲು ಅಣ್ಣ. ಆದರೆ ಆರು ಗಂಟೆ ಹೊತ್ತಿಗೆ ಕಾಲ್ ಮಾಡಿದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ ಅಣ್ಣ. ಇಷ್ಟು ಹೊತ್ತು ಅವಳು ಬರಬಹುದು ಅಂತ ಕಾದೆ, ಆದರೆ ಋತ್ವಿ ಬರಲಿಲ್ಲ, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಎಂದು ಜೋರಾಗಿ ಅಳುತ್ತಾಳೆ ನಿವೇದಿತಾ.
Don't worry ಪುಟ್ಟ, ಋತ್ವಿ ಎಲ್ಲಿದ್ದಾಳೆ ಅಂತ ನಾನು ನೋಡ್ತೀನಿ, ಅವಳನ್ನು ಕರ್ಕೊಂಡು ಬರ್ತೀನಿ, ಅವಳು ಸಿಕ್ಕ ತಕ್ಷಣ ಕಾಲ್ ಮಾಡ್ತೀನಿ ಎಂದು ಅವಳಿಗೆ ಸಮಾಧಾನ ಮಾಡಿ ಕಾಲ್ ಕಟ್ ಮಾಡಿದರು. ಟೈಮ್ ನೋಡುತ್ತಾ ಹತ್ತೂವರೆ ಆಯಿತು, ಎಲ್ಲಿಗೆ ಹೋಗಿದ್ದಾಳೆ ಇವಳು, ನನ್ನ ಪ್ರಾಣ ತಿನ್ನೋಕೆ ಅಂತಲೇ ನನ್ನ ಜೀವನಕ್ಕೆ ಬಂದಿದ್ದಾಳೆ ಎಂದುಕೊಂಡು ತಲೆ ಮೇಲೆ ಕೈ ಹೊತ್ತು ಕುಳಿತರು. ತಕ್ಷಣ ಅವತ್ತಿನ ಹಾಗೆ ಏನಾದರೂ ಎಂದುಕೊಂಡು ಅವಸರವಾಗಿ ನೈಟ್ ಡ್ರೆಸ್ನಲ್ಲೇ ಮನೆಯಿಂದ ಆಚೆಗೆ ಓಡುತ್ತಾನೆ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಜನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ.